ಜಿಲ್ಲೆಯ SP ಅವರು ಈ ಕೇಸ್ ಆಗುವಂತ ಸಂದರ್ಭದಲ್ಲಿ ಈ ಅನಾಮಿಕ ವ್ಯಕ್ತಿಯ ನಾರ್ಕೋ ಅನಾಲಿಸಿಸ್ ಮಾಡ್ಬೇಕಂತ ಕೋರ್ಟ್ ಅಲ್ಲಿ ಅರ್ಜಿಯನ್ನು ಹಾಕಿದ್ರು. ಸೋಮವಾರ ಅರ್ಜಿ ಹಿಯರಿಂಗ್ಗೆ ಬರ್ತಿರುವಂತ ಒಂದು ಸಮಯ, ಆದಿತ್ಯವಾರ SIT ಅನ್ನು ಮಾಡಿದ್ದಾರೆ. ಒಂದ್ ವೇಳೆ ಆ ವ್ಯಕ್ತಿಯ ಮಂಪರ್ ಪರೀಕ್ಷೆ, ನಾರ್ಕೋ ಅನಾಲಿಸಿಸ್, ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಎಲ್ಲಾ ವಿಷಯಗಳು ತಿಳ್ತಿತ್ತು. ಅವರು IPS officer, ಅವರು ತಿಳಿದೇ ಮಾಡಿದ್ದಾರೆ. ನಾವು ಅದಕ್ಕೆ SIT ತನಿಖೆಯಲ್ಲಿ ಅದಕ್ಕೆ ಆಸ್ಪದವನ್ನ ಕೊಡ್ಲಿಲ್ಲ. ಒಂದು ನಂಗೆ ಕ್ಲಾರಿಫಿಕೇಶನ್ ಅದೇ ಕೇಳುದು, ಯಾಕೆ ಅದು ನಾರ್ಕೋ ಅನಾಲಿಸಿಸ್ ಮಾಡ್ಲಿಲ್ಲ ಅವ ಒಪ್ಪಿಕೊಂಡ ನಂತರ? ಒಂದು. ಎರಡನೇದು, ಕೇರಳ ಅಸೆಂಬ್ಲಿಯಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. Kerala assembly ರೆಸೊಲ್ಯೂಷನ್ ಯಾಕೆ ಪಾಸ್ ಮಾಡಿದ್ರು ಅನ್ನುವಂಥದ್ರ ಬಗ್ಗೆ ನಮ್ಮ ಸರ್ಕಾರದವರಿಗೆ ಏನು, ನಮ್ಮ ಸರ್ಕಾರದಲ್ಲಿ ಶಕ್ತಿ ಇಲ್ವಾ, ನಮ್ಮ ಹತ್ರ ಮಾತಾಡ್ಲಿಕ್ಕೆ ಆ ವಿಷಯವನ್ನ ತನಿಖೆ ಮಾಡ್ಲಿಕ್ಕೆ ಮಾಡುವಂತ ಶಕ್ತಿ ಇಲ್ವಾ ಅನ್ನುವಂತ ರೀತಿಯಲ್ಲಿ ಅವ್ರು ಮಾಡಿದ್ರು. ಅದು ಯಾಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಸಹ ಕ್ಲಾರಿಫಿಕೇಶನ್ ಅನ್ನ ನಾವು ಹೋಮ್ ಮಿನಿಸ್ಟರ್ ಹತ್ರ ಕೇಳ್ತಾ ಇದ್ದೇವೆ. ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ.
ಸುಳ್ಳು, ಬರೀ ಸುಳ್ಳು, ಬಾಯಿ ಬಿಟ್ರೆ ಸಾಕು ಹೇಳೋದೆಲ್ಲ ಸುಳ್ಳು. ಹೇಳಿ ಕೇಳಿ ಈ ಹಸಿ ಹಸಿ ಸುಳ್ಳನ್ನ ಆಡಿರೋದು ಬುದ್ಧಿವಂತ ಜಿಲ್ಲೆಯ ವಿದ್ಯಾವಂತ ಶಾಸಕ. ಆದರೆ ತನ್ನ ಬುದ್ಧಿನ ಮಾತ್ರ ಅದೆಲ್ಲಿ ಅಡ ಇಟ್ಟಿದ್ದಾರೋ? ಇಲ್ಲದೆ ಹೋದ್ರೆ ಇಂತಹ ಬೇಜವಾಬ್ದಾರಿ ಹೇಳಿಕೆಯನ್ನ ಸದನದಲ್ಲಿ ಕೊಡ್ತಿರ್ಲಿಲ್ಲ. ಅಂದಹಾಗೆ ಈ ಡಾಕ್ಟರ್ bharath shetty ಅನ್ನೋ ಮಂಗಳೂರು ಉತ್ತರ ಶಾಸಕ ಕೇರಳದ ವಿಧಾನಸಭೆಯಲ್ಲಿ dharmasthala ಕೇಸ್ಗೆ ಸಂಬಂಧಿಸಿ ನಿರ್ಣಯವನ್ನ ಕೈಗೊಳ್ಳಲಾಗಿದೆ, ಅದೇನಕ್ಕಾಗಿ ಪಾಸ್ ಮಾಡಿದ್ದಾರೆ, ನಮ್ಮ ಸರ್ಕಾರಕ್ಕೆ ತನಿಖೆ ಮಾಡೋ ಶಕ್ತಿ ಇಲ್ವಾ ಅಂತ ಪ್ರಶ್ನಿಸ್ತಿರ್ಲಿಲ್ಲ. ವಿಚಿತ್ರ ಅಂದ್ರೆ ನೆರೆಯ ಕೇರಳ ರಾಜ್ಯದ ಅಧಿವೇಶನ ಇತ್ತೀಚೆಗೆ ಯಾವ ದಿನಾಂಕಕ್ಕೆ ನಡೆಯಿತು ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲದೆ ಹೋಯ್ತೆ ಭರತ್ ಶೆಟ್ಟರಿಗೆ. ಕನಿಷ್ಠ ಸುದ್ದಿ ಪತ್ರಿಕೆಯನ್ನ ಓದುವ ವ್ಯವಧಾನವನ್ನ ಇವರು ಬೆಳೆಸ್ಕೊಂಡಿದ್ರೆ ಇಂತಹ ಪ್ರಶ್ನೆಯನ್ನ ಕೇಳುತ್ತಿರ್ಲಿಲ್ಲ. ಅಷ್ಟೇ ಅಲ್ಲ, ಸದನವನ್ನು ತಪ್ಪು ದಾರಿಗೆ ಎಳೆಯುತ್ತಿರ್ಲಿಲ್ಲ. ಅದ್ಯಾವುದೋ ವಾಟ್ಸಪ್ನಲ್ಲಿ ಬರೋ ಸುದ್ದಿನ ನಂಬೋರು ಅಸೆಂಬ್ಲಿಯಲ್ಲಿ ಕೂತ್ರೆ ಇದಕ್ಕಿಂತ ಬೇರೇನು ನಿರೀಕ್ಷಿಸಲು ಸಾಧ್ಯ? ಒಟ್ಟಿನಲ್ಲಿ ಭರತ್ ಶೆಟ್ಟರಿಗೆ dharmasthala ದ ನೂರಾರು ಹೆಣಹೂತ ಕೇಸನ್ನ ಕೇರಳಕ್ಕೂ ಪಾಕಿಸ್ತಾನಕ್ಕೂ ಲಿಂಕ್ ಕಲ್ಪಿಸುವ ಟಾಸ್ಕ್ ಕೊಟ್ಟಂತಿದೆ. ಅದಕ್ಕಾಗಿಯೇ ನೋಡಿ, ಕೇರಳದ ಅಸೆಂಬ್ಲಿಯಲ್ಲಿ dharmasthala ಪ್ರಕರಣ ಸಂಬಂಧ ನಿರ್ಣಯವನ್ನ ಕೈಗೊಂಡಿದ್ದಾರೆ ಅಂತ ಹಸಿ ಹಸಿ ಸುಳ್ಳನ್ನ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಪಾಕಿಸ್ತಾನ ಮೀಡಿಯಾದಲ್ಲೂ ಸುದ್ದಿ ಬಂದಿದೆ ಅಂತ ಹೇಳ್ಕೊಂಡಿದ್ದಾರೆ, ಸಾಕ್ಷಿ ಕೊಡೋದಾಗಿಯೂ ಹೇಳಿದ್ದಾರೆ. ಆದರೆ ಯಾವುದಕ್ಕೂ ಕ್ಲಾರಿಟಿ ಇಲ್ಲ. dharmasthala ಕೇಸನ್ನ ಹೇಗಾದರೂ ಮಾಡಿ ವಿಷಯಾಂತರ ಮಾಡಬೇಕು ಅನ್ನೋ ಜಿದ್ದಿಗೆ ಬಿದ್ದಂತೆ ವಿಪಕ್ಷದ ಕೆಲ ನಾಯಕರು ಹೊರಟಿದ್ದಾರೆ. ಹಾಗೆ ವಾಟ್ಸಪ್ ಸುದ್ದಿಯನ್ನ ನಂಬಿ ಹೋದವರೇ ಹರೀಶ್ ಪೂಂಜಾ ಅವರನ್ನ ತಗಲಾಕೊಳ್ಳುವಂತೆ ಮಾಡಿದ್ದಾರೆ. ಹೀಗೆ ಜವಾಬ್ದಾರಿ ಇರಬೇಕಾದ ಶಾಸಕರು ಕಪೋಲ ಕಲ್ಪಿತ ಮಾಹಿತಿ ನೀಡೋದು ನಿಜಕ್ಕೂ ದುರಂತ.
ಗ್ರೋಕ್ನಲ್ಲಿ ಇಂತಹ ಮಾಹಿತಿಯನ್ನ ಕೇಳಿದಾಗಲೂ ಕೇರಳದ ಸದನದಲ್ಲಿ ಇಂತಹದ್ದೊಂದು ನಿರ್ಣಯವನ್ನು ಮಾಡೇ ಇಲ್ಲ ಎಂದು ತೋರಿಸುತ್ತದೆ. ಆದರೆ ಬುದ್ಧಿವಂತರ ಜಿಲ್ಲೆಯ ಶಾಸಕರು ಮಾತ್ರ ಅಲ್ಪ ಬುದ್ಧಿಯನ್ನ ತೋರಿಸಿದ್ದಾರೆ. dharmasthala ದಲ್ಲಿ ನಡೆದ ಹೆಣಹೂತ ಪ್ರಕರಣವನ್ನ ಕೇರಳಕ್ಕೆ ಲಿಂಕ್ ಕಲ್ಪಿಸಲು ಹೋಗಿದ್ದು ಅಕ್ಷಮ್ಯ. 2 ಬಾರಿ ಶಾಸಕರಾಗಿ ಆಯ್ಕೆಯಾದ ಭರತ್ ಶೆಟ್ರು ಕೇವಲ ಉದ್ರೇಕಕಾರಿ ಭಾಷಣ ಮಾಡೋದಕ್ಕಷ್ಟೇ ಫಿಟ್ ಅಂತ ಈಗಾಗಲೇ ಕರಾವಳಿಗರು ಮಾತನಾಡ್ತಿದ್ದಾರೆ. ಒಟ್ಟಿನಲ್ಲಿ ಜವಾಬ್ದಾರಿ ಮರೆತ ಶಾಸಕರಿಂದ ಇದಕ್ಕಿಂತ ಬೇರೇನು ನಿರೀಕ್ಷಿಸುವಂತಿಲ್ಲ ಅಲ್ಲವೇ? ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.